ಹಾಯ್, ಹಲೋ, ಎಲ್ರಿಗೂ ನಮಸ್ತೆ. ಇದು oneindia Kannada, ನಾನ್ ಪ್ರತಿಮಾ. ಡಿಯರ್ ಫ್ರೆಂಡ್ಸ್, ಇವತ್ತಿನ ಪವರ್ ಪ್ಲೇ ವಿತ್ ಪ್ರತಿಮಾ ಶೋನಲ್ಲಿ ಮಿಚೆಲ್ ಸ್ಟಾರ್ಕ್ ಬಗ್ಗೆ ಹೇಳ್ತಾ ಇದ್ದೀನಿ. ನಿಮ್ಗೂ ಕೂಡ ಗೊತ್ತೇ ಇದೆ, ಅತ್ಯಂತ ದುಬಾರಿ ಮೊತ್ತಕ್ಕೆ ಸೇಲ್ ಆಗಿರೋ ಈ ಆಟಗಾರ. Dubai ನಲ್ಲಿ ನಡೆದಂತಹ 17ನೇ ಆವೃತ್ತಿಯ ಮಿನಿ ಐಪಿಎಲ್ ಹರಾಜಿನಲ್ಲಿ ಆಸ್ಟ್ರೇಲಿಯಾದ ಸ್ಟಾರ್ ಬೌಲರ್ ಮಿಚೆಲ್ ಸ್ಟಾರ್ಕ್ 24.75 ಕೋಟಿ ರೂಪಾಯಿಗೆ ಕೋಲ್ಕತಾ ನೈಟ್ ರೈಡರ್ಸ್ ತಂಡಕ್ಕೆ ಬಿಕರಿಯಾಗುವ ಮೂಲಕ ಐಪಿಎಲ್ ಇತಿಹಾಸದಲ್ಲೇ ದುಬಾರಿ ಆಟಗಾರ ಅಂತ ಹೊಸ ಇತಿಹಾಸ ಕ್ರಿಯೇಟ್ ಮಾಡಿದ್ದಾರೆ. 33 ವರ್ಷದ ಮಿಚೆಲ್ ಸ್ಟಾರ್ಕ್ ಅವರ ಮೂಲ ಬೆಲೆ 2 ಕೋಟಿ ರೂಪಾಯಿ. ಆದ್ರೆ ಹರಾಜಿನ ಟೈಮ್ನಲ್ಲಿ ಮುಂಬೈ ಇಂಡಿಯನ್ಸ್ ಹಾಗೆ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಸ್ಟಾರ್ಕ್ಗೋಸ್ಕರ ಭಾರೀ ಪೈಪೋಟಿ ನಡೆಸಿದ್ವು. ಇದೇ ವೇಳೆ ಕೋಲ್ಕತ್ತಾ ಹಾಗೆ ಗುಜರಾತ್ ಟೈಟಾನ್ಸ್ ಕೂಡ ಹರಾಜು ಕೂಗಿದ್ವು. ತೀವ್ರ ಪೈಪೋಟಿಯಿಂದ ಸ್ಟಾರ್ಕ್ ಬೆಲೆ 20 ಕೋಟಿ ರೂಪಾಯಿ ತನಕ ಏರ್ತು. ಅಂತಿಮವಾಗಿ KKR ತಂಡ 24.75 ಕೋಟಿ ರೂಪಾಯಿಗೆ ದಾಖಲೆ ಬೆಲೆಗೆ ಎಡಗೈ ವೇಗಿ ಸ್ಟಾರ್ಕ್ ಅವರನ್ನ ಖರೀದಿ ಮಾಡಿತು. ಅಂದಹಾಗೆ ಆಸ್ಟ್ರೇಲಿಯಾದ ಪ್ರೀಮಿಯರ್ ಬೌಲರ್ ಸ್ಟಾರ್ಕ್ ಬರೋಬ್ಬರಿ 8 ವರ್ಷಗಳಾದ್ಮೇಲೆ ಐಪಿಎಲ್ನಲ್ಲಿ ಭಾಗಿಯಾಗ್ತಾ ಇರೋದು. ಆಸೀಸ್ ತಂಡದ ಹಿರಿಯ ಬೌಲರ್ ಆಗಿರೋ ಸ್ಟಾರ್ಕ್ ತಮ್ಮ ರಾಷ್ಟ್ರೀಯ ತಂಡದ ಮೇಲೇನೆ ಹೆಚ್ಚು ಗಮನ ಹರಿಸೋ ಸಲುವಾಗಿ 2015ರಲ್ಲಿ ಐಪಿಎಲ್ ತಂಡದಿಂದ ದೂರ ಉಳಿದಿದ್ರು. ಸೊ ನಂತರ 2018ರಲ್ಲಿ ಐಪಿಎಲ್ ಹರಾಜಿನಲ್ಲಿ ಭಾಗಿಯಾದ್ರು. ಈ ವೇಳೆ ಕೂಡ KKR ತಂಡ 9.4 ಕೋಟಿ ರೂಪಾಯಿ ಕೊಟ್ಟು ಸ್ಟಾರ್ಕ್ ಅವರನ್ನ ಖರೀದಿ ಮಾಡ್ತು. ಇಷ್ಟಾದ್ರೂ ಗಾಯದ ಸಮಸ್ಯೆಯಿಂದ ಇಡೀ ಸೀಸನ್ನಿಂದ ಇವರು ಹೊರಬಿದ್ರು. ಇದಾದ ಮೇಲೆ ಮತ್ತೆ ಐಪಿಎಲ್ನಿಂದ ಬಿಡುವು ಪಡೆದುಕೊಂಡಿದ್ದ ಸ್ಟಾರ್ಕ್ ಈಗ ಮತ್ತೆ ಐಪಿಎಲ್ಗೆ ವಾಪಸ್ಸಾಗಿದ್ದು ಹುಬ್ಬೇರಿಸೋ ಬೆಲೆಗೆ ಮತ್ತೆ KKR ಪಾಲಾಗಿದ್ದಾರೆ. ವಿಶ್ವಕಪ್ನಲ್ಲಿ ಸ್ಟಾರ್ಕ್ ಪ್ರದರ್ಶನ ಹಾಗೆ ಲಿಮಿಟೆಡ್ ಓವರ್ ಪಂದ್ಯಗಳಲ್ಲಿ ಅವರ ಟ್ರ್ಯಾಕ್ ರೆಕಾರ್ಡ್ ನೋಡಿ KKR ಸ್ಟಾರ್ಕ್ಗೆ ಅಷ್ಟೊಂದು ದುಡ್ಡು ಕೊಟ್ಟಿರೋದು. ಸ್ಟಾರ್ಕ್ ಅವರು 2 ಸೀಸನ್ನಲ್ಲಿ ಐಪಿಎಲ್ ಟೂರ್ನಿಯಲ್ಲಿ ಭಾಗಿಯಾಗಿದ್ರು. 2 ಸೀಸನ್ನಲ್ಲಿ ರಾಯಲ್ ಚಾಲೆಂಜರ್ಸ್ ಪರ ಆಡಿದ್ರು. 2014ನೇ ಆವೃತ್ತಿಯಲ್ಲಿ 14 ಪಂದ್ಯಗಳಲ್ಲಿ 28.71ರ ಸರಾಸರಿಯಲ್ಲಿ 14 ವಿಕೆಟ್ ಪಡೆದು ಗಮನ ಸೆಳೆದ್ರು. ಇನ್ನು 2015ರ ಸೀಸನ್ನಲ್ಲಿ 13 ಪಂದ್ಯಗಳಲ್ಲಿ 20 ವಿಕೆಟ್ ಪಡೆಯುವ ಮೂಲಕ ಅತ್ಯುತ್ತಮ ಬೌಲರ್ ಅನ್ನಿಸ್ಕೊಂಡ್ರು. ಹಾಗೆ ಪಂದ್ಯವೊಂದರಲ್ಲಿ 15 ರನ್ 4 ವಿಕೆಟ್ ಕಬಳಿಸಿ ಎಲ್ಲರ ಗಮನವನ್ನ ತಮ್ಮತ್ತ ಸೆಳೆದಿದ್ರು. ಸೊ ಐಪಿಎಲ್ನಿಂದ ಆಚೆಗೆ ಸ್ಟಾರ್ಕ್ ಅವರು ತಮ್ಮ ಆಸ್ಟ್ರೇಲಿಯಾ ತಂಡಕ್ಕೆ ಮಹತ್ವದ ಕೊಡುಗೆಯನ್ನ ಕೊಟ್ಟಿದ್ದಾರೆ. ಅದರಲ್ಲೂ ಇತ್ತೀಚೆಗಷ್ಟೇ ಮುಗಿದ ವಿಶ್ವಕಪ್ ಟೂರ್ನಿಯಲ್ಲಿ ಸ್ಟಾರ್ಕ್ ಸಾಧನೆ ಮರೆಯೋ ಹಾಗೆ ಇಲ್ಲ. ಕೇವಲ 10 ಪಂದ್ಯಗಳಲ್ಲಿ 16 ವಿಕೆಟ್ ಪಡೆದ್ರು. ವಿಶ್ವಕಪ್ ಟ್ರೋಫಿಯನ್ನ ಜಯಿಸಿದ ಆಸ್ಟ್ರೇಲಿಯಾ ತಂಡದ ಸಾಧನೆಯ ಹಿಂದೆ ಸ್ಟಾರ್ಕ್ ಕಾಣಿಕೆ ಕೂಡ ಗಮನಾರ್ಹವಾಗಿದೆ. ಇಲ್ಲಿ ತನಕ 121 ಏಕದಿನ ಪಂದ್ಯಗಳನ್ನು ಆಡಿರೋ ಸ್ಟಾರ್ಕ್ 22.96 ಸರಾಸರಿಯೊಂದಿಗೆ 236 ವಿಕೆಟ್ ಪಡ್ಕೊಂಡಿದ್ದಾರೆ. T20 ಮಾದರಿಯಲ್ಲಿ 58 ಪಂದ್ಯಗಳಲ್ಲಿ 22.91 ಸರಾಸರಿಯೊಂದಿಗೆ 73 ವಿಕೆಟ್ಗಳನ್ನು ಕಬಳಿಸಿದ್ದಾರೆ. ಇನ್ನು ಈ ವಿಚಾರಕ್ಕೆ ಅಂದ್ರೆ ಇಷ್ಟೊಂದು ದುಬಾರಿ ಬೆಲೆಗೆ ಸೇಲ್ ಆಗಿದ್ದಕ್ಕೆ ಸ್ಟಾರ್ಕ್ ಯಾವ ರೀತಿ ರಿಯಾಕ್ಟ್ ಮಾಡಿದ್ದಾರೆ ಗೊತ್ತಾ? ಯಾಕಂದ್ರೆ ಐಪಿಎಲ್ ಇತಿಹಾಸದಲ್ಲೇ ಅತಿ ಹೆಚ್ಚು ಬೆಲೆಗೆ ಬಿಕರಿಯಾಗಿರೋದ್ರ ಬಗ್ಗೆ ಅವರು ನಿಜಕ್ಕೂ ಒಂದ್ ರೀತಿ ಖುಷಿಯಾಗಿದ್ದಾರೆ, ಶಾಕ್ ಕೂಡ ಆಗಿದ್ದಾರೆ. ಅವರೇ ಹೇಳಿರೋ ತರ ಇದು ನಿಜಕ್ಕೂ ಆಶ್ಚರ್ಯ ಆಗಿದೆ. ಹಾಗೆ KKR ತಂಡಕ್ಕೆ ಮರಳ್ತಾ ಇರೋದಕ್ಕೂ ಖುಷಿಯಾಗಿದೆ. ನನ್ನ ಪತ್ನಿ ಪ್ರಸ್ತುತ ಮಹಿಳಾ ತಂಡದೊಂದಿಗೆ ಭಾರತದಲ್ಲೇ ಇದ್ದಾರೆ. ಹಾಗೆ ಆಸ್ಟ್ರೇಲಿಯಾದಲ್ಲಿ ಅವರ ಕವರೇಜ್ ನಮಗಿಂತ ಸ್ವಲ್ಪ ಮುಂದಿದೆ ಅಂತ ನಾನು ಅಂದ್ಕೊಳ್ತೀನಿ ಅಂತ ಹರಾಜು ಆಗ್ತಾ ಇದ್ದ ಟೈಮ್ನಲ್ಲಿ ಸಿಕ್ಕ ಒಂದು ಶಾರ್ಟ್ ಬ್ರೇಕ್ನಲ್ಲಿ ಈ ಮಾತನ್ನ ಹೇಳಿದ್ದಾರೆ. ಸಾಕಷ್ಟು ಉತ್ಸಾಹ ಇದೆ, ಅನೇಕ ವರ್ಷಗಳಿಂದ ಭಾಗಿಯಾಗಿರೋ ಪಂದ್ಯಾವಳಿ ಇದು. ಸೊ ನಾನು IPLಗೆ ಮರಳೋದಕ್ಕೆ ಹಾಗೆ ಸಾಕಷ್ಟು ಅದ್ಭುತ ಆಟಗಾರರು ಇರೋ ಟೂರ್ನಿಯಲ್ಲಿ ಭಾಗಿಯಾಗ್ತಾ ಇರೋದಕ್ಕೆ ತುಂಬಾ ಎಕ್ಸೈಟ್ ಆಗಿದ್ದೀನಿ. ಅದರಲ್ಲೂ ಇತ್ತೀಚಿನ ದಿನಗಳಲ್ಲಿ ಆಸ್ಟ್ರೇಲಿಯಾ ತಂಡ ಏಕದಿನ ವಿಶ್ವಕಪ್ನೊಂದಿಗೆ ಭಾರತದಲ್ಲೇ ಸಾಕಷ್ಟು ಸಮಯವನ್ನ ಕಳೆದಿದೆ. ಹೀಗಾಗಿ ಭಾರತದಲ್ಲಿ ಕೆಲವು ಅಚ್ಚುಮೆಚ್ಚಿನ ನೆನಪುಗಳು ಕೂಡ ಇದೆ. ಖಂಡಿತವಾಗಿ ನಾನು IPLಗೆ ವಾಪಸ್ಸಾಗಿರೋದಕ್ಕೆ ತುಂಬಾ ಎಕ್ಸೈಟ್ ಆಗಿದ್ದೀನಿ ಅಂತ ಖುಷಿ ವ್ಯಕ್ತಪಡಿಸಿದ್ದಾರೆ.